ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಮಸ್ಕಾರ. ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ಒಂದು ಪ್ರಮುಖ ಸುದ್ದಿ ಇಲ್ಲಿದೆ. ರಾಜಸ್ಥಾನದಲ್ಲಿ ಗುಪ್ತಚರ ಸಂಸ್ಥೆಗಳು ಪ್ರಮುಖ ಕಾರ್ಯಾಚರಣೆ ನಡೆಸಿವೆ. ಸೆಪ್ಟೆಂಬರ್ 25 ಗುರುವಾರದಂದು ಜೈಸಲ್ಮೇರ್ನ 47 ವರ್ಷದ ನಿವಾಸಿ Hanif Khan ಅವರನ್ನು Rajasthan CID ಇಂಟೆಲಿಜೆನ್ಸ್ ಘಟಕ ಬಂಧಿಸಿದೆ. ಬಾಸನ್ಪೀರ್ ಜೂನಿಯಾ ನಿವಾಸಿಯಾದ ಖಾನ್ ಮೇಲೆ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐಗಾಗಿ ಬೇಹುಗಾರಿಕೆ ಮಾಡಿದ ಗಂಭೀರ ಆರೋಪವಿದೆ. ಖಾನ್ ಗಡಿ ಪ್ರದೇಶಗಳಾದ ಮೋಹನ್ಗಢ್ ಮತ್ತು ಘಾಟ್ಸನಾ ಮುಂತಾದ ಸ್ಥಳಗಳಿಗೆ ಸುಲಭವಾಗಿ ಪ್ರವೇಶ ಪಡೆಯುವ ಅನುಕೂಲವನ್ನು ಬಳಸಿಕೊಂಡು ಭಾರತೀಯ ಸೇನೆಯ ಚಲನವಲನಗಳು ಮತ್ತು ಪ್ರಮುಖ ಸೇನಾ ನೆಲೆಗಳ ಗೌಪ್ಯ ಮಾಹಿತಿಯನ್ನು ತನ್ನ ಪಾಕಿಸ್ತಾನಿ ಹ್ಯಾಂಡ್ಲರ್ಗಳಿಗೆ ರವಾನಿಸುತ್ತಿದ್ದ. ಆತ ಇತ್ತೀಚೆಗೆ ನಡೆದ ಅತ್ಯಂತ ಸೂಕ್ಷ್ಮವಾದ Operation Sindoor ಎಂಬ ಮಿಲಿಟರಿ ತರಬೇತಿಯ ವಿವರಗಳನ್ನು ಸಹ ಸೋರಿಕೆ ಮಾಡಿದ್ದಾನೆ ಎಂಬುದು ಮತ್ತಷ್ಟು ಆತಂಕಕಾರಿ ವಿಷಯ. ಈ ಬೇಹುಗಾರಿಕೆಯ ಹಿಂದಿನ ಉದ್ದೇಶ ಕೇವಲ ಹಣದಾಸೆ. ಐಎಸ್ಐನಿಂದ ಹಣ ಪಡೆದು ಖಾನ್ ಈ ದೇಶದ್ರೋಹದ ಕೃತ್ಯ ಎಸಗಿದ್ದಾನೆ ಎಂದು ತನಿಖೆಯಲ್ಲಿ ತಿಳಿದುಬಂದಿದೆ. ಆತನ ಮೊಬೈಲ್ ಫೋನ್ನ ತಾಂತ್ರಿಕ ವಿಶ್ಲೇಷಣೆಯಿಂದ ಸಾಮಾಜಿಕ ಜಾಲತಾಣಗಳ ಮೂಲಕ ಪಾಕಿಸ್ತಾನಿ ಹ್ಯಾಂಡ್ಲರ್ಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದಿದ್ದು ದೃಢಪಟ್ಟಿದೆ. ಆತನ ವಿರುದ್ಧ ಅಧಿಕೃತ ರಹಸ್ಯಗಳ ಕಾಯ್ದೆ 1923, Official Secrets Act 1923 ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. Hanif Khan ಅನ್ನು ಸದ್ಯ ಜೈಪುರದ ಸೆಂಟ್ರಲ್ ಇಂಟರಾಗೇಷನ್ ಸೆಂಟರ್ನಲ್ಲಿ ಅನೇಕ ಗುಪ್ತಚರ ಸಂಸ್ಥೆಗಳು ವಿಚಾರಣೆ ಮಾಡುತ್ತಿವೆ. ಈ ವರ್ಷ ಜೈಸಲ್ಮೇರ್ನಲ್ಲಿ ಬೇಹುಗಾರಿಕೆಗೆ ಸಂಬಂಧಿಸಿದಂತೆ ನಡೆದ ನಾಲ್ಕನೇ ಬಂಧನ ಇದಾಗಿದ್ದು, ನಮ್ಮ ಗಡಿಗಳಲ್ಲಿರುವ ಅಪಾಯದ ತೀವ್ರತೆಯನ್ನು ಎತ್ತಿ ತೋರಿಸುತ್ತದೆ.
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಹನೀಫ್ ಖಾನ್ನ ಇತ್ತೀಚಿನ ಬಂಧನವು ಕೇವಲ ಒಂದು ಘಟನೆ ಅಲ್ಲ, ಬದಲಾಗಿ ಭಾರತದ ಪಶ್ಚಿಮ ಗಡಿಯಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಕಡಿಮೆ ತೀವ್ರತೆಯ ಬೇಹುಗಾರಿಕೆ ಯುದ್ಧದ ಒಂದು ಕಠಿಣ ಜ್ಞಾಪನೆಯಾಗಿದೆ. ಸದರ್ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಬಾಸನ್ಪೀರ್ ಜೂನಿಯರ್ನ 47 ವರ್ಷದ ನಿವಾಸಿ ಹನೀಫ್ ಖಾನನ್ನು ರಾಜಸ್ಥಾನ ಪೊಲೀಸರ Crime Investigation Department CID intelligence ಘಟಕವು ಸೆಪ್ಟೆಂಬರ್ 25, 2025 ಗುರುವಾರದಂದು ಔಪಚಾರಿಕವಾಗಿ ಬಂಧಿಸಿದೆ. ಈ ಕಥೆಯ ಹಿನ್ನೆಲೆ ಒಂದು ಆಳವಾದ ಕುತಂತ್ರದ ಯೋಜನೆಯನ್ನು ಸೂಚಿಸುತ್ತದೆ. ಗಡಿ ಪ್ರದೇಶದ ಸ್ಥಳೀಯ ನಿವಾಸಿಯಾಗಿದ್ದರಿಂದ ಖಾನ್ಗೆ ಒಂದು ಸಹಜ ಅನುಕೂಲವಿತ್ತು. ಅಂದ್ರೆ ಭಾರತೀಯ ಸೇನೆಯು ತನ್ನ ಚಲನವಲನಗಳು ಮತ್ತು ತರಬೇತಿಗಳನ್ನು ಆಗಾಗ್ಗೆ ನಡೆಸುವ ಮೋಹನ್ಗಢ್ ಮತ್ತು ಘಾಟ್ಸನಾ ಮುಂತಾದ ಪ್ರದೇಶಗಳಿಗೆ ಸುಲಭ ಮತ್ತು ಸಂಶಯಕ್ಕೆ ಒಳಗಾಗದ ಪ್ರವೇಶ. ಈ ಪ್ರವೇಶವನ್ನು ಬಳಸಿಕೊಂಡು ಆತ ಸೂಕ್ಷ್ಮ ಮಿಲಿಟರಿ ಮಾಹಿತಿಯನ್ನು ಸಂಗ್ರಹಿಸಿದ್ದಾನೆ ಎಂದು ಆರೋಪಿಸಲಾಗಿದೆ. ಕಳೆದ ಒಂದು ವರ್ಷದಲ್ಲಿ ಜೈಸಲ್ಮೇರ್ ದುರದೃಷ್ಟವಶಾತ್ ಇಂತಹ ಚಟುವಟಿಕೆಗಳ ಕೇಂದ್ರಬಿಂದುವಾಗಿದೆ. 2025ರಲ್ಲಿ ಈ ಜಿಲ್ಲೆಯಲ್ಲಿ ಬೇಹುಗಾರಿಕೆಗೆ ಸಂಬಂಧಿಸಿದ ನಾಲ್ಕನೇ ಪ್ರಮುಖ ಬಂಧನ ಇದಾಗಿದೆ.
ಉದಾಹರಣೆಗೆ, ಕೆಲವು ತಿಂಗಳು ಹಿಂದೆ ಚಂದನ್ ಫೀಲ್ಡ್ ಫೈರಿಂಗ್ ರೇಂಜ್ ಬಳಿಯ ಡಿಆರ್ಡಿಒ ಗೆಸ್ಟ್ ಹೌಸ್ನ ಗುತ್ತಿಗೆ ವ್ಯವಸ್ಥಾಪಕ ಮಹೇಂದ್ರ ಪ್ರಸಾದ್ ಎಂಬುವರನ್ನು ಆಗಸ್ಟ್ನಲ್ಲಿ ಇದೇ ರೀತಿಯ ಆರೋಪಗಳಿಗಾಗಿ ಬಂಧಿಸಲಾಗಿತ್ತು. ಇದಕ್ಕೂ ಮೊದಲು ಮೇ ತಿಂಗಳಲ್ಲಿ ಪಠಾನ್ ಖಾನ್ ಎಂಬ ನಿವಾಸಿಯನ್ನು 12 ವರ್ಷಗಳಿಗೂ ಹೆಚ್ಚು ಕಾಲ ಬೇಹುಗಾರಿಕೆ ಮಾಡಿದ ಆರೋಪದ ಮೇಲೆ ಬಂಧಿಸಲಾಗಿತ್ತು. ಈ ಘಟನೆಗಳು ಐಎಸ್ಐನ ಸ್ಪಷ್ಟವಾದ ಕಾರ್ಯತಂತ್ರವನ್ನು ತೋರಿಸುತ್ತದೆ. ಅವರು ಮಿಲಿಟರಿ ಪ್ರದೇಶಗಳಿಗೆ ಸುಲಭವಾಗಿ ಪ್ರವೇಶ ಪಡೆಯುವ ಆರ್ಥಿಕವಾಗಿ ದುರ್ಬಲ ವ್ಯಕ್ತಿಗಳನ್ನು ಬೇಹುಗಾರಿಕೆಗಾಗಿ ಸಕ್ರಿಯವಾಗಿ ಗುರಿ ಮಾಡುತ್ತಾರೆ. Hanif ಖಾನ್ನ ಪ್ರಕರಣದಲ್ಲಿ ಐಜಿ ಡಾಕ್ಟರ್ ವಿಷ್ಣುಕಾಂತ್ ಅವರ ನೇತೃತ್ವದಲ್ಲಿ ನಡೆದ ತನಿಖೆಯಲ್ಲಿ ಒಂದು ಸ್ಪಷ್ಟ ಕಾರ್ಯವಿಧಾನ ಕಂಡುಬಂದಿದೆ. ಖಾನ್ ವಿವಿಧ ಸಾಮಾಜಿಕ ಮಾಧ್ಯಮ ವೇದಿಕೆಗಳ ಮೂಲಕ ಪಾಕಿಸ್ತಾನಿ ಹ್ಯಾಂಡ್ಲರ್ಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದನು. ಆತ ಮಾಹಿತಿ ಸೋರಿಸಿದ ಸಮಯವೂ ಅತ್ಯಂತ ನಿರ್ಣಾಯಕವಾಗಿದೆ, ಏಕೆಂದರೆ Operation Sindoor ಎಂಬ ಪ್ರಮುಖ ಮಿಲಿಟರಿ ತರಬೇತಿಯ ಸಮಯದಲ್ಲೂ ಕೂಡ ಆತ ಭಾರತೀಯ ಸೇನೆಯ ಸೈನಿಕರ ನಿಯೋಜನೆಯ ಬಗ್ಗೆ ವಿವರಗಳನ್ನು ಹಂಚಿಕೊಂಡಿದ್ದಾನೆ ಎಂದು ಪೊಲೀಸರು ದೃಢೀಕರಿಸಿದ್ದಾರೆ. ರಾಷ್ಟ್ರೀಯ ರಹಸ್ಯವಾಗಿರಬೇಕಾದ ಈ ಅತ್ಯಂತ ಸೂಕ್ಷ್ಮ ಮಾಹಿತಿಯು ಯಶಸ್ವಿಯಾಗಿ ತಲುಪಿದ್ದರೆ ಅದು ನಮ್ಮ ಸಶಸ್ತ್ರ ಪಡೆಗಳ ಭದ್ರತೆ ಮತ್ತು ಸಾಮರಿಕ ಅನುಕೂಲವನ್ನು ಗಂಭೀರವಾಗಿ ದುರ್ಬಲಗೊಳಿಸಬಹುದಿತ್ತು. ಈ ಬಂಧನವು ಖಾನ್ನ ಜೀವನದ ಮೇಲೆ ತಕ್ಷಣ ಮತ್ತು ವಿನಾಶಕಾರಿ ಪರಿಣಾಮ ಬೀರಿದೆ. ಆತನ ವಿರುದ್ಧ ಈಗ ಕಠಿಣವಾದ ಅಧಿಕಾರಿಕ ರಹಸ್ಯಗಳ ಕಾಯಿದೆ 1923ರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇದು ಗಂಭೀರ ಶಿಕ್ಷೆಗಳನ್ನು ನೀಡುವ ಕಾಯ್ದೆಯಾಗಿದೆ. ಕೇವಲ ಹಣದಾಸೆಗೋಸ್ಕರ ಮಾಡಿದ ಈ ದ್ರೋಹದ ಕೃತ್ಯದಿಂದ ಆತ ಮತ್ತು ಬಾಸನ್ಪೀರ್ ಜೂನಿಯರ್ನಲ್ಲಿರುವ ಆತನ ಕುಟುಂಬದ ಜೀವನ ಶಾಶ್ವತವಾಗಿ ಬದಲಾಗಿದೆ. ಪ್ರಸ್ತುತ ಆತ ಜೈಪುರಿನ ಸೆಂಟ್ರಲ್ ಇಂಟರೋಗೇಷನ್ ಸೆಂಟರ್ನಲ್ಲಿ ಅನೇಕ ಗುಪ್ತಚರ ಮತ್ತು ಭದ್ರತಾ ಸಂಸ್ಥೆಗಳಿಂದ ತೀವ್ರ ವಿಚಾರಣೆಗೆ ಒಳಗಾಗಿದ್ದಾನೆ. ಈ ಹಂತದ ಮುಖ್ಯ ಉದ್ದೇಶ ಇಡೀ ಬೇಹುಗಾರಿಕೆ ಜಾಲವನ್ನು ಪತ್ತೆ ಹಚ್ಚುವುದು, ಎಷ್ಟು ಮಾಹಿತಿ ರವಾನಿಸಲಾಗಿದೆ, ಆತನ ಹ್ಯಾಂಡ್ಲರ್ಗಳು ಯಾರು ಮತ್ತು ಗಡಿ ಸಮುದಾಯಗಳಲ್ಲಿ ಬೇರೆ ಯಾರಾದರೂ ಸ್ಲೀಪರ್ ಏಜೆಂಟ್ಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ತಿಳಿಯುವುದಾಗಿದೆ. ಆತನ ಮೊಬೈಲ್ ಫೋನ್ ಸೇರಿದಂತೆ ತಾಂತ್ರಿಕ ಸಾಕ್ಷ್ಯಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಅದರ ಸಂಪೂರ್ಣ ದತ್ತಾಂಶ ವಿಶ್ಲೇಷಣೆಯಿಂದ ಆತನ ಚಟುವಟಿಕೆಗಳು ಮತ್ತು ಪಾಕಿಸ್ತಾನದಲ್ಲಿ ಆತ ಯಾರಿಗೆ ಮಾಹಿತಿ ನೀಡುತ್ತಿದ್ದಾನೆ ಎಂಬುದರ ಬಗ್ಗೆ ಮತ್ತಷ್ಟು ದೃಢವಾದ ಪುರಾವೆಗಳು ಸಿಗುವ ನಿರೀಕ್ಷೆಯಿದೆ. ಈ ಬಂಧನವು ಪ್ರತಿ ಬೇಹುಗಾರಿಕೆಗೆ ಒಂದು ಮಹತ್ವದ ಯಶಸ್ಸಾಗಿದ್ದು, ಸಂಪೂರ್ಣ ಜಾಲವನ್ನು ನಿಷ್ಕ್ರಿಯಗೊಳಿಸಲು ಮತ್ತು ಆತ ಸೋರಿಸಿದ ಪ್ರಮುಖ ಮಾಹಿತಿಯನ್ನು ರಕ್ಷಿಸಲು ಕಾರ್ಯ ಮುಂದುವರೆದಿದೆ.